ಹೊನ್ನಾವರ ಪಟ್ಟಣ ವ್ಯಾಪ್ತಿಯಲ್ಲಿ ಚತುಷ್ಪಥ ಹೆದ್ದಾರಿ ಕಾಮಗಾರಿ ತಕ್ಷಣದಿಂದಲೇ ಆರಂಭವಾಗಲಿದ್ದು, ಗುತ್ತಿಗೆದಾರ ಕಂಪನಿಯವರು ಒಂದು ತಿಂಗಳಲ್ಲಿ ಪೂರ್ಣಗೊಳಿಸಲಿದ್ದಾರೆ. ಜನತೆ ಸಹಕಾರ ನೀಡಬೇಕು ಹಾಗೂ ಸಾರ್ವಜನಿಕ ಬೇಡಿಕೆಯಂತೆ ಪಟ್ಟಣ ವ್ಯಾಪ್ತಿಯಲ್ಲಿ ಚತುಷ್ಪಥ ಹೆದ್ದಾರಿಗೆ ಫ್ಲೈಓವರ್ ನಿರ್ಮಿಸಲು ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ಮಾಡಿ ಮಂಜೂರಾತಿ ಕೊಡಿಸುವುದು ತನ್ನ ಜವಾಬ್ದಾರಿ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದರು. ಹೊನ್ನಾವರ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಭಾನುವಾರ ಹೊನ್ನಾವರ ಚತುಷ್ಪಥ ಹೆದ್ದಾರಿ ಮೇಲ್ಸೇತುವೆ ಹೋರಾಟ ಸಮಿತಿಯವರೊಂದಿಗೆ ಚರ್ಚಿಸಿ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದರು. 30 ಮೀಟರ್ ರಸ್ತೆಗೆ ಭೂಸ್ವಾಧೀನವಾಗಿದ್ದು, 45 ಮೀಟರ್ ರಸ್ತೆಗೆ ರಾಜ್ಯ ಸರ್ಕಾರ ಉಳಿದ ಭೂಸ್ವಾಧೀನ ಮಾಡಿಕೊಡಬೇಕಾಗುವುದು. ವಾಹನ ಸಂಚಾರ ದಟ್ಟಣೆ ಹೆಚ್ಚಾಗಿದೆ. ಜನರ ಅನುಕೂಲಕ್ಕಾಗಿ ತುರ್ತಾಗಿ 30 ಮೀಟರ್ ರಸ್ತೆ ಅಗಲೀಕರಣ ಮಾಡಲಾಗುವುದು ಎಂದು ತಿಳಿಸಿದರು. ಮೇಲ್ಸೇತುವೆ ಹೋರಾಟ ಸಮಿತಿಯ ರಘು ಪೈ ಅವರು ಮೇಲ್ಸೇತುವೆ ಅಗತ್ಯದ ಕುರಿತು ಸಂಸದರಿಗೆ ವಿವರಿಸಿ, ಈಗ 30 ಮೀಟರ್ ಅಗಲೀಕರಣ ಮಾಡಿದಾಗ ಸರ್ವಿಸ್ ರಸ್ತೆ ಇರುವುದಿಲ್ಲ. ಆದ್ದರಿಂದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪೇಟೆ, ತಗ್ಗುಪಾಳ್ಯ, ಪೊಲೀಸ್ ಠಾಣೆ, ತಹಶೀಲ್ದಾರರ ಕಾರ್ಯಾಲಯ ಇತ್ಯಾದಿಗಳಿಗೆ ಹೋಗುವ ದಾರಿಯನ್ನು ಈಗಿರುವಂತೆ ಬಿಡಬೇಕು ಎಂದು ಸಂಸದರ ಗಮನಕ್ಕೆ ತಂದರು. ಜನರಿಗೆ ಹೇಗೆ ಅಗತ್ಯವಿದೆಯೋ ಹಾಗೆ ರಸ್ತೆ ನಿರ್ಮಿಸಿಕೊಡುವಂತೆ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಹೊನ್ನಾವರ ಹೆದ್ದಾರಿ ಮೇಲ್ಸೇತುವೆ ಹೋರಾಟ ಸಂಘಟನೆಯವರೊಂದಿಗೆ ಈಗಾಗಲೇ ಚರ್ಚಿಸಿ ಭರವಸೆ ನೀಡಿದ್ದೇನೆ. ಮೇಲ್ಸೇತುವೆ ಬೇಡಿಕೆ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿದೆ. ಅದನ್ನು ಮಂಜೂರಾತಿ ತರುವ ಪ್ರಯತ್ನ ನಡೆಸುವುದಾಗಿ ಭರವಸೆ ನೀಡಿದ್ದೇನೆ ಎಂದರು. ಶರಾವತಿ ನದಿಗೆ ಇನ್ನೊಂದು ಸೇತುವೆ ಹಾಗೂ ಕಾಳಿ ನದಿ ಸೇತುವೆ ನಿರ್ಮಾಣಕ್ಕೆ ಪ್ರಸ್ತಾವನೆ ಸಲ್ಲಿಕೆಯಾಗಿದ್ದು ನಿರ್ಮಿಸಲಾಗುವುದು ಎಂದು ತಿಳಿಸಿದರು. ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಿದೆ. ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಿಂದ ಬಿಕಾಸಿ ತಾರಿವರೆಗಿನ ರಸ್ತೆಯನ್ನು ಸುಧಾರಣೆ ಮಾಡಬೇಕೆಂದು ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ್ ಮೇಸ್ತಾ ಸಂಸದ ಕಾಗೇರಿಯವರ ಗಮನಕ್ಕೆ ತಂದಾಗಿ ಚಿಕ್ಕ ನೀರಾವರಿ ಇಲಾಖೆಗೆ ಸೂಚಿಸುವುದಾಗಿ ತಿಳಿಸಿದರು. ಹೊನ್ನಾವರ ಗೇರುಸೊಪ್ಪ ರಾಷ್ಟ್ರೀಯ ಹೆದ್ದಾರಿಯ ಮರುಡಾಂಬರೀಕರಣ ಶೀಘ್ರದಲ್ಲಿ ನಡೆಯಲಿದೆ ಎಂದು ತಿಳಿಸಿದರು.
ಸಾಕಷ್ಟು ವಿಳಂಬ ಆಗಿರೋದ್ರಿಂದ ಅನೇಕ ರೀತಿ ತೊಂದರೆ ತೊಡಕನ್ನು ನಮ್ಮ ಜನ ಅನುಭವಿಸ್ತಾ ಇದ್ದಾರೆ. ಸಾವು ನೋವುಗಳು ಆಗ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ತ್ವರಿತವಾಗಿ ಮುಗಿಸಬೇಕು ಅಂತ ನಾನು NHAI ಅಧಿಕಾರಿಗಳೊಂದಿಗೆ ಅನೇಕ ಸಮಾಲೋಚನಾ ಸಭೆಗಳನ್ನೆಲ್ಲ ನಡೆಸಿ ಅದಕ್ಕೆಲ್ಲ ಕಾಲಮಿತಿಯೊಳಗೆ ಏನೇನು ಕೆಲಸ ಮಾಡಬೇಕು ಅನ್ನೋದನ್ನೆಲ್ಲ ಸೂಚಿಸಿದ್ದೇನೆ. ಈಗ ನಮ್ಮ ಹೊನ್ನಾವರದ ಶಹರದ ಮಧ್ಯದಲ್ಲಿ ಹಾದು ಹೋಗುವಂಥ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಜನಜೀವನಕ್ಕೆ ಈಗಾಗಲೇ ಸಂಘಟಕರು ಹೇಳಿದಂತೆ ನಿಜವಾಗಿ ಬಹಳ ದೊಡ್ಡ ತೊಂದರೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗ ನಾನು 30 ಮೀಟರ್ ಅಗಲಕ್ಕೆ ಹಿಂದೆ ನಿರ್ಣಯ ಆದಂತೆ ನಾವು ರಸ್ತೆಯನ್ನು ನಾವು ಮಾಡ್ತೇವೆ. ಮುಂದಿನ ದಿನದಲ್ಲಿ ಒಂದು ಪ್ರಸ್ತಾವನೆಯನ್ನು ಈ ಕೇಂದ್ರ ಸರ್ಕಾರಕ್ಕೆ ಏನು ಕಳಿಸಿದೆವೋ ಅದರ ಮಂಜೂರಾತಿಗೆ ಬೇಕಾದಂತಹ ಎಲ್ಲ ಪ್ರಯತ್ನವನ್ನು ನಾನು ಮಾಡಿ ಮುಂದಿನ ದಿನದಲ್ಲಿ ಒಂದು ಫ್ಲೈಓವರ್ ಮಾಡಿಸೋದಕ್ಕೆ ಸಹ ನಂದೆಲ್ಲ ಪ್ರಯತ್ನವನ್ನು.
ಸಾಮಾಜಿಕ ಕಾರ್ಯಕರ್ತರಾದ ರಘು ಪೈ ಮಾತನಾಡಿ, ಹೊನ್ನಾವರದ ಸಮಸ್ಯೆ ಬಗ್ಗೆ ಸಂಸದರ ಗಮನಕ್ಕೆ ತಂದಾಗ ಸಕಾರಾತ್ಮಕ ಸ್ಪಂದಿಸಿ ನಮ್ಮಲ್ಲಿಯೇ ಬಂದು 30 ಮೀಟರ್ ಅಗಲದ ರಸ್ತೆ ನಿರ್ಮಾಣದ ಹಾಗೂ ಸೇತುವೆ ನಿರ್ಮಾಣದ ಕಾರ್ಯದ ಬಗ್ಗೆ ತಿಳಿಸಿದ್ದಾರೆ. ಮುಂದಿನ ದಿನದಲ್ಲಿ ಫ್ಲೈಓವರ್ ಬಗ್ಗೆ ಸಂಸದರ ಜೊತೆ ಕೇಂದ್ರಕ್ಕೆ ನಿಯೋಗದ ಮೂಲಕ ಆಗ್ರಹಿಸೋಣ ಎಂದರು.
ಬೇಕು. ನಮ್ದು 90% of the government office ನಮ್ಮ ಹೈವೇಸಲ್ಲಿದೆ. ಜನರಿಗೆ ತೊಂದರೆ ಆಗಬಾರ್ದು. ಎರಡು ಶಾಲೆಗಳಿದೆ, ಕಾಲೇಜ್ ಇದೆ ನಮ್ಮದು. ದಿವಸಕ್ಕೆ ಒಂದು 10ರಿಂದ 15 ಸಾವಿರ ಜನ ಇದರಿಂದ ಇಲ್ಲಿಂದ ರೊಟೇಷನ್ ಆಗ್ತಾರೆ ಅಂತ ಹೇಳಿ ದೃಷ್ಟಿಯಿಂದ ನಾವು ಹೋರಾಟ ಮಾಡಿದ್ದು. ಅದಕ್ಕೆ ನಮ್ಮ ಸಾಹೇಬರು ಇದು ನಮಗೆ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ನಾವು ಮಾಡುವಂಥ ಸಾಹೇಬರ ಮೇಲೆ ನಮಗೆ ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ಗಟ್ಟಿ ಮಾಡಿ ಇಟ್ಕೊಂಡು ಅವ್ರು ಏನು ನಮ್ಗೆ ಏನು ಹೇಳಿದ್ದಾರೆ, ಈಗ ಬದಲಿ ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಆ ವ್ಯವಸ್ಥೆಯನ್ನು ನಾವು ಸ್ವೀಕಾರ ಮಾಡುವ ಮತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿ ಸಾಹೇಬರ ಹತ್ರ ಒತ್ತಾಯ ಮಾಡಿ ನಮಗೆ ಇಲ್ಲಿ ಫ್ಲೈಓವರ್ ಆಗುವಂಗೆ ಅವ್ರು ಮಾಡಿಕೊಡ್ಬೇಕು. ಆ ವಿಶ್ವಾಸವನ್ನು ಅವರು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಒಪ್ಕೊಂಡು ಅವರಿಗೆ ಹೊನ್ನಾವರ ಜನತೆಯ ಪರವಾಗಿ ನಾವು
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಿವಾನಂದ್ ನಾಯ್ಕ್, ಗೋವಿಂದ್ ನಾಯ್ಕ್ ಭಟ್ಕಳ, ಉಮೇಶ್ ನಾಯ್ಕ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ತಾಲೂಕಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಪಂಚಾಯಿತಿ ಅಧ್ಯಕ್ಷ ನಾಗರಾಜ್ ಭಟ್, ಮುಖಂಡರಾದ ಸುಬ್ರಾಯ್ ನಾಯ್ಕ್, ಆನಂದ್ ನಾಯ್ಕ್ ಮಂಕಿ, ಎಂಎಸ್ ಹೆಗಡೆ ಕಣ್ಣಿಮನೆ, ಎಂಜಿ ಭಟ್ ಕುಮಟಾ, ಗಣಪತಿ ಗೌಡ ಚಿತ್ತಾರ್, ಯೋಗೇಶ್ ಮೇಸ್ತಾ, ವಿಷ್ಣುಮೂರ್ತಿ ಹೆಗಡೆ ಮತ್ತಿತರರು ಇದ್ದರು.
Malnad Progressive Education Society Honnavar, ನಿಮಗಿದು ಸುವರ್ಣಾವಕಾಶ. ಹೊನ್ನಾವರ ತಾಲೂಕಿನಲ್ಲಿ ಎಂಸಿಎ ಕೋರ್ಸ್ ಆರಂಭ. ಇದೇ ಪ್ರಪ್ರಥಮ ಬಾರಿಗೆ ತಾಲೂಕಿನಲ್ಲಿ ಎಂಸಿಎ ತರಗತಿ ಪ್ರಾರಂಭ. ಎಂಸಿಎನಲ್ಲಿ 60 ವಿದ್ಯಾರ್ಥಿಗಳಿಗೆ ಪ್ರವೇಶ ಪಡೆಯಲು ಅವಕಾಶ ಲಭ್ಯ. ನುರಿತ ಉಪನ್ಯಾಸಕ ವರ್ಗ, ವ್ಯವಸ್ಥಿತ ಕಂಪ್ಯೂಟರ್ ಲ್ಯಾಬ್ಗಳು, ಗ್ರಂಥಾಲಯ ವ್ಯವಸ್ಥೆ ನಮ್ಮಲ್ಲಿದೆ. ಜೊತೆಗೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಹಾಗೂ ಉದ್ಯೋಗಾವಕಾಶ ಕಲ್ಪಿಸಿಕೊಡಲಾಗುವುದು. ಎಂಸಿಎ ಮಾಡಲಿಚ್ಛಿಸುವವರು ಇದರ ಲಾಭ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 08387220103, 9480526648, 9916719377.